ಎಲ್ಲರಿಗೆ ನಮಸ್ಕಾರ ರೀ. Sunita kannada vlogsಗೆ ಸ್ವಾಗತ ರೀ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೋತೇನೆ ರೀ. ಅದ ಜಿಯೋ ಫೈಬರ್ ಹಾಕ್ಸೇವಲ್ರಿ, ಅದು ನೆಟ್ ಸರಿಯಾಗಿ ಬರವಲ್ದು ನಮಗೆ. ನನಗೆ ವಿಡಿಯೋ ಹಾಕಕ್ಕೆ ಆಗವಲ್ದು, ವಿಡಿಯೋನ ಅಪ್ಲೋಡ್ ಆಗವಲ್ದು ರೀ. ಹೀಗಾಗಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಇವತ್ತು vlog start ಮಾಡೀನಿ. ನೆಟ್ಟಿಂದ ಬೇರೆ ಏನಾದರೂ ಸೆಟ್ ಮಾಡಿದ್ರೆ ಆತಂತ ಅಂದ್ಕೊಂಡೇವಿ. ಇವಾಗ ಈ ಫೋನಿಂದನೇ ನೆಟ್ ಕನೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡತ್ತೇನೆ ರೀ. ಇವತ್ತು ಬೆಳಿಗ್ಗೆ vlog start ಮಾಡೀನಿ. ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತು ಎಣ್ಗಾಯಿ ಬದ್ನಿಕಾಯಿ ಆಮೇಲೆ ಜೋಳದ ರೊಟ್ಟಿ ಮಾಡಿದ್ರ ಅಂತ ಅನ್ಕೊಂಡೆ, ಅದಕ್ಕೋಸ್ಕರ ಜೋಳದ ರೊಟ್ಟಿ ಮಾಡತ್ತೀನಿ. ಇದು ಮಸಾಲೆ ಎಲ್ಲ ಮಿಕ್ಸಿ ಒಳಗೆ ರುಬ್ಕೊಂಡೇನಿ ರೀ. ಕೊಬ್ಬರಿ, ಶೇಂಗಾ ಪುಡಿ, ಆಮೇಲೆ ಗುರೆಳ್ಳು, ಒಂದು ಸ್ವಲ್ಪ ಖಾರ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಹುಣಸೆಹಣ್ಣು, ಬೆಲ್ಲ ಎಲ್ಲನೂ ಹಾಕಿ ರುಬ್ಬಿಟ್ಕೊಂಡೀನಿ. ಆಮೇಲೆ ಬದ್ನಿಕಾಯಿನ ಈ ಥರ ಫುಲ್ಲು ಫ್ರೈ ಮಾಡ್ಕೊಂಡೇನಿ ರೀ. ಸ್ವಲ್ಪ ಮೆತ್ತಗಾಗ್ತಾವ ಅಂಥೇಳಿ. ಇವೇನು ಎಣ್ಣೆ ಜಾಸ್ತಿ ಕುಡಿಯಂಗಿಲ್ಲ, ನೀವು ಎಣ್ಣೆ ಫ್ರೈ ಮಾಡಿರಿ ಅಂತ ಅನ್ಕೊಂತಿರ್ಬೋದು, ಎಣ್ಣೆ ಜಾಸ್ತಿ ಕುಡಿಯಂಗಿಲ್ಲ ಇವು. ಆಮೇಲೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೇನಿ. ಒಂದು ಸ್ವಲ್ಪ ದೊಣ್ಣಗಾಯಿನೂ ತೊಗೊಂಡೆ ನಾನು, ಅದ್ರೊಳಗೆ ಹಾಕಿದ್ರೆ ಆತಂತ ಹೇಳಿ. ಇದ್ರೊಳಗೆ ಅರಿಶಿನ, ಮಸಾಲೆ ಎಲ್ಲನೂ ಹಾಕಿ ರುಬ್ಕೊಂಡಿದ್ನಿ ರೀ ನಾನು. ಈಗ ಉಳ್ಳಾಗಡ್ಡಿ ಅಷ್ಟ ಹಾಕಿ ಫ್ರೈ ಮಾಡಿ ಮ್ಯಾಗ ಮಸಾಲೆ ಹಾಕ್ಕೊಂಡೆ. ಇಲ್ಲಿ ದೊಣ್ಣಗಾಯಿ ಬದ್ನಿಕಾಯಿ ಎರಡನ್ನೂ ಫ್ರೈ ಮಾಡಿ ಇಟ್ಟೇನಿ ರೀ. ಇದು ರೊಟ್ಟಿಗೆ, ಚಪಾತಿಗೆ ಎಲ್ಲಕ್ಕೂ ಚಲೋ ಆಗ್ತೈತಿ ರೀ. ರೈಸಿಗೂ ಚಲೋ ಆಗ್ತೈತಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ ಇದು.
ಪಲ್ಯ ಎಲ್ಲ ಮಾಡಿಕೊಂಡು ರೊಟ್ಟಿನೂ ಮಾಡಿ ತಕ್ಕೊಂಡೆ ರೀ. ಬೆಳಗ್ಗೆ ಏನು ಟಿಫಿನ್ ಮಾಡಲಿಲ್ಲ. ಸುಜು ಸಮ್ಮು ರೊಟ್ಟಿನ ತಿಂದ್ರು. ಆಮೇಲೆ ಹಾಲು ಕಾಸಕ್ಕೆ ಇಟ್ಕೊಂಡೇನಿ ರೀ. ಹೊಲದಾಗ ಕಡ್ಲಿಗೆ ಸ್ಪ್ರೇ ಮಾಡತ್ತಾರ್ರಿ. ಅಂದ್ರೆ ಸ್ವಲ್ಪ ಕೀಡಿ ಆಗಾಕತ್ತಿದ್ವು, ಅದಕ್ಕೋಸ್ಕರ ಟ್ಯಾಕ್ಟ್ರಲ್ಲೇನ ಸ್ಪ್ರೇ ಮಾಡತ್ತಾರ.
ಹಾಂ.
ಮಾರ್ನಿಂಗ್ ರುಟೀನ start ಆಗೈತ್ರಿ. ಇವತ್ತು ಗುರುವಾರ, ಮಾಘ ಮಾಸದ ಗುರುವಾರ ಪೂಜೆ ಮುಗಿಸ್ಬೇಕು ಇವತ್ತು. ಅದಕ್ಕೋಸ್ಕರ ಸಮ್ಮುಗ ಸುಜ್ಜುಗ ಪಲಾವ್ ಮಾಡಿದ್ನಿ ರೀ. ಟೀ ಮಾಡ್ಕೊಂಡು ಕುಡಿದು ಕಸ ಕಲ್ಲು ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ರಂಗೋಲಿ ಹಾಕ್ಕೊಂಡು ಬಂದೆ ಬಾಗ್ಲಿಕ್ಕೆ. ಆಮೇಲೆ ಬಸವ ಮತ್ತು ಮಾಮಾರ Dairy farming ಕೆಲಸ ಎಲ್ಲ ಮುಗಿಸ್ಕೊಂಡ್ರು. ನಮ್ಮ ಮನೆಯಾರ ಹೊಲಕ್ಕೆ ಹೋಗ್ಯಾರ. ಇನ್ನೊಂದು ಸ್ವಲ್ಪ ಉಳಿತ್ರಿ ಅದ ನಿನ್ನೆ ಕಡ್ಲೆನ ಕಳೆ ತೆಗಿಯೋದು. ಬರ್ರಿ, ನನ್ನ ಇವತ್ತಿನ ರೂಟೀನ್ ಯಾವ ಥರ ಇರುತ್ತಂತ ನೋಡ್ರಿ ಅಂತ. ಪೂಜೆ ಮಾಡ್ಬೇಕ್ರಿ. ಸ್ನಾನ ಮುಗಿಸ್ಕೊಂಡು ಬಂದು ಇವತ್ತು ಗುರುವಾರ ಲಕ್ಷ್ಮೀ ಪೂಜೆ ಮಾಡಿ ಮುಗಿಸ್ತೇನೆ. ಒಂದು ಸ್ವಲ್ಪ ಹೆಸರುಬೇಳೆ ಪಾಯಸ ಮಾಡಿಕೊಂಡು ಅನ್ನ ಮಾಡಿಕೊಂಡು ಮಾಡಿಬಿಡ್ತೇನೆ ರೀ. ಪೂಜೆ ಇವತ್ತು ಮುಗಿಸ್ತೀನಿ ಅದನ್ನು.
ನಾನು ಮಾರ್ನಿಂಗ್ ಸುಜ್ಜುಗ ಮತ್ತು ಸಮ್ಮುಗ ಪಲಾವ್ ಮಾಡಿದ್ನಿ ರೀ ಡಬ್ಬಿ ಕಟ್ಟಾಕ. ಅಂದ್ರೆ ರೊಟ್ಟಿನೂ ಮಾಡಲಿಲ್ಲ, ಚಪಾತಿ ಮಧ್ಯಾಹ್ನ ಮೇಲೆ ಊಟದ ಟೈಮಿಗೆ ಮಾಡ್ಕೊಂಡ್ರಾತು ಅಂಥೇಳಿ ಅವ್ರಿಗೆ ಸ್ವಲ್ಪ ಪಲಾವ್ ಮಾಡಂದ್ರೆ ಪಲಾವ್ನ ಮಾಡಿದ್ನಿ ರೀ. ಇನ್ನು ಇನ್ನೇನು ಉಳಿದ್ರು ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಆಗಿ ಪೂಜೆ ಮಾಡ್ಬೇಕ್ರಿ. ಪೂಜೆಗೇನು ಜಾಸ್ತಿ ಏನು ಇದನ್ನು ಮಾಡೋದಿಲ್ಲ, ಸ್ವಲ್ಪ ಹೆಸರುಬೇಳೆ ಪಾಯಸ ಮತ್ತೊಂದು ಸ್ವಲ್ಪ ವೈಟ್ ರೈಸ್ ಮಾಡಿ ನೈವೇದ್ಯ ಮಾಡ್ತೇನೆ ರೀ. ಪ್ರತಿ ವರ್ಷವೂ ಅಮ್ಮನ ಮಾಡ್ತಿತ್ತು ರೀ ಮಾಘ ಮಾಸದ ಲಕ್ಷ್ಮೀ ಪೂಜೆನ. ಈ ವರ್ಷ ಅಷ್ಟ ಮಾತ್ರ ನಾ ಮಾಡೇನಿ. ಅಂದ್ರೆ ಅಮ್ಮ ಇದ್ದಿದ್ದಿಲ್ಲ, ಶ್ರೀಶೈಲಕ್ಕೆ ಹೋಗಿದ್ರು ಅಂತ ಹೇಳಿದ್ನಲ್ರಿ, ಅದಕ್ಕೋಸ್ಕರ ನಾನ ಮಾಡಿದೆ. ಪ್ರತಿ ವರ್ಷವೂ ಅವರ ಮಾಡುವರು, ನಾಲ್ಕು ಗುರುವಾರ ಬರ್ತಾವಲ್ಲ ಅವರ ಮಾಡ್ತಿದ್ರು. ಈ ಸತಿ ಮಾತ್ರ ನಾ ಮಾಡೇನಿ.
ನಾನು ಸ್ನಾನ ಮಾಡ್ಕೊಂಡ್ರಿ, ಪೂಜೆ ಎಲ್ಲ ಮುಗಿಸ್ಕೊಂಡೆ ರೀ. ಇವಾಗ ಪ್ರಸಾದ ಮಾಡ್ಬೇಕು. ಹೆಸರುಬೇಳೆ ಪಾಯಸ ಮಾಡಿದ್ರಾತಂತ ಅಂದ್ಕೊಂಡೇನಿ. ಪಾಯಸ ಒಂದು ಸ್ವಲ್ಪ ಅನ್ನ ಮಾಡಿ ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿದ್ರೆ ಮುಗೀತ್ರಿ. ಪೂಜೆದೆಲ್ಲ ಮುಗಿಸ್ಕೊಂಡೇನಿ. ಬರ್ರಿ, ನಂದು ಗುರುವಾರ ಲಕ್ಷ್ಮಿ ವ್ರತ ಮಾಘ ಮಾಸದ ವ್ರತ ಪೂಜೆ ಹೆಂಗಾಗೈತೆ ಅಂತ ನೋಡ್ರಿ ಅಂತ. ಇವಾಗ ಒಂದು ಸ್ವಲ್ಪ ಪ್ರಸಾದ ಮಾಡಿ ನೈವೇದ್ಯ ಹಿಡಿತೇನೆ ರೀ. ನೈವೇದ್ಯ ಹಿಡಿದು ಮಂಗಳಾರತಿ ಮಾಡ್ತೀನಿ. ಮಂಗಳಾರತಿ ಮಾಡಿ ಕಾಯಿ ಹೊಡಿತೀನಿ. ಈ ಥರ ಆಗೈತೆ ನೋಡ್ರಿ ಪೂಜೆ. ಮತ್ತು ಈವ್ನಿಂಗ್ ನಾನು vlog ಕಂಟಿನ್ಯೂ ಮಾಡತ್ತೇನೆ ನೋಡ್ರಿ. ಈವ್ನಿಂಗ್ ದೇವ್ರ ಮುಂದೆ ದೀಪ ಹಚ್ಕೊಂಡು ಮತ್ತೊಂದು ಸ್ವಲ್ಪ ಹೆಸರುಬೇಳೆ ಪಾಯಸ ಮಾಡ್ಕೊಂಡು ಮಂಗಳಾರತಿ ಮಾಡೀನಿ ರೀ.
ನಾನು Dairy ಫಾರ್ಮಿಗೆ ಬಂದು ನೋಡ್ರಿ. ಈವ್ನಿಂಗ್ ಟೈಮ್ ನಮ್ದು milking ಟೈಮ್ ಇವಾಗ. ಅಂದ್ರೆ ಬಸಣ್ಣ ಹಿಂಡ್ಕೊಳಕತ್ತಾರ ಆಕಳನ. ಕರು ಯಾವ್ದಂತ ಕೇಳಿದ್ರಲ್ಲ, ಕರು ಹೆಣ್ಣು ಕರು ರೀ ಅದು. ಆಕಳಿಗೆ ಒಂದು ಸ್ವಲ್ಪ ಆರಾಮಿದ್ದಿದ್ದಿಲ್ಲ ರೀ. ಅಂದ್ರೆ ಫುಡ್ ಪಾಯ್ಸನ್ ಆಗಿತ್ತು ಅದಕ್ಕೆ. ಫುಲ್ ಅಂದ್ರೆ ಫುಲ್ ಗಾಬರಿ ಆಗ್ಬಿಟ್ಟಿದ್ವಿ ಎಲ್ಲರೂ, ಏನಾತು ಇದಕ್ಕೆ ಸಡನ್ನಾಗಿ ಮಲ್ಕೊಂಡಿದ್ದು ಏಳೇ ಇಲ್ರಿ ಅದು. ನಾನು ಮಧ್ಯಾಹ್ನ ಬಂದು ನೋಡಿದೆ, ಅವಾಗ ಅಲ್ಲಿ ಮಟನೂ ಯಾರೂ ಅಬ್ಸರ್ವ್ ಮಾಡಿದ್ದಿಲ್ಲ ನಾವು ಅದ್ರ ಅದ್ರ ಕಡೆ. ಮತ್ತು ಡಾಕ್ಟ್ರು ಟ್ರೀಟ್ಮೆಂಟ್ ಕೊಟ್ಟಾರ್ರಿ. ಫುಲ್ ಕ್ಲೈಮೇಟನು ಚೇಂಜ್ ಇತ್ತಲ್ರಿ. ಫುಲ್ ಭಾಳ ಕೋಲ್ಡ್ ಕ್ಲೈಮೇಟ್ ಇತ್ತು. ಫುಲ್ ಹೆದರಿದ್ವಿ ನಾವು ಏನಾಯ್ತು ಅಂಥೇಳಿ ಆಕಳಿಗೆ. ಮತ್ತು ಡಾಕ್ಟ್ರು ಬಂದು ಎಲ್ಲ ಚೆಕ್ ಮಾಡಿ, ಮತ್ತು ಕೆ ಎಮ್ ಎಫ್ನಿಂದನೂ ಡಾಕ್ಟ್ರು ಬಂದರು ರೀ. ಫಸ್ಟ್ ಇಲ್ಲೇ ಹತ್ತಿರದವ್ರನ್ನ ಕರ್ಸಿದ್ವಿ, ಆಮೇಲೆ ಮತ್ತು ಕೆ ಎಮ್ ಎಫ್ನವ್ರು ಬಂದು ಟ್ರೀಟ್ಮೆಂಟ್ ಕೊಟ್ಟಾರ್ರಿ. ಇವಾಗ ಫುಲ್ ಆರಾಮಾಗೈತ್ರಿ.